ನಮಸ್ಕಾರ ವೀಕ್ಷಕರೇ, ನ್ಯೂಸ್@7ಗೆ ಸ್ವಾಗತ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ, ಬಾಗಲಕೋಟೆ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಪಟ್ಟಣ ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ ಬೀಳಗಿ ಮತ್ತು ಡಾ. ಬಿ. ಆರ್. ಅಂಬೇಡ್ಕರ್ ಸಾಮಾಜಿಕ ನ್ಯಾಯ ಮತ್ತು ಸಮಾನತೆ ಕೇಂದ್ರ ಆಡಳಿತ ತರಬೇತಿ ಸಂಸ್ಥೆ ಮೈಸೂರು ಇವರುಗಳ ಸಹಯೋಗದಲ್ಲಿ ಒಂದು ದಿನದ ವಿಚಾರ ಸಂಕೀರ್ಣ ಮತ್ತು ಅರಿವು ಕಾರ್ಯಕ್ರಮ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಶಾಸಕ ಜೆ.ಟಿ. ಪಾಟೀಲ್ ಮಾತನಾಡಿದರು. ಅರಿವು ಮತ್ತು ತಿಳಿಯುವ ನಡುವಿನ ವ್ಯತ್ಯಾಸವನ್ನ ಹರಿಯುವುದರ ಮೂಲಕ ಹಾಗೂ ತಿಳಿಸುವುದರ ಮೂಲಕ ಉದ್ದೇಶಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕೆ.ಆರ್ ಶಂಕರ್, ಎಂ.ಸಿ ಸಂದ್ಯಾರಾಣಿ, ಡಾಕ್ಟರ್ ಸಚಿನ್ ಬಿ ಎಸ್, ಡಾಕ್ಟರ್ ಅಬ್ದುಲ್ ವಹಾಬ್, ತಹಸೀಲ್ದಾರ್ ವಿನೋದ್ ಹತ್ತಳ್ಳಿ, ಅಭಯ್ ಕುಮಾರ್ ಮೊರಬ್, ಸಿ.ಎಸ್ ಗಡ್ಡದೇವರಮಠ, ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ದೇವೇಂದ್ರ ಧನ್ಪಾಲ್ ಹಾಗೂ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿ ರಿಯಾಜ್ ಅತ್ತಾರ್, ನ್ಯೂಸ್@7 ಬೀಳಗಿ.
ಈ ಕ್ಷೇತ್ರ ಒಂದು 20 ಸ್ಟೇಷನ್ಗಳ ಬಗ್ಗೆ ಚರ್ಚೆ ಆಗಬೇಕಾಗಿದೆ. ಬಹಳ ಮಹತ್ವದಿದೆ. ಕೆಲವು ಮಂಜೂರಾಗಿದ್ದಾವೆ, ಕೆಲವು ಮಂಜೂರು ಹತ್ರಗಳದಾವ, ಕೆಲವು ಮಂಜೂರಾತಿ ತಗೋಬೇಕಾಗಿದೆ. ಅನಾಯಾಸ ಎಲ್ಲ ರಾಜ್ಯದ ಹಿರಿಯ ನಾಯಕರು, ಮಂತ್ರಿಗಳು ಹಾಗೂ ಹೆಸ್ಕಾಮದ ಅಧ್ಯಕ್ಷರು, ಮ್ಯಾನೇಜಿಂಗ್ ಡೈರೆಕ್ಟರ್ ಎಲ್ಲರೂ ಬಂದಿದ್ದಾರೆ. ಮಹತ್ವ ಸಭೆ ಮಂತ್ರಿಗಳು ಹೇಳ್ಕೊಂಡು 5 ನಿಮಿಷ ಬರ್ತಂತ ಬಂದಿದ್ದೀನಿ ನಾನು. ಅದಕ್ಕೆ ದಯಮಾಡಿ ಕ್ಷಮ ಮಾಡಬೇಕು. ಇದ್ರ ಜೊತೆಗೆ 1 ಗಂಟೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು KDP meeting ಕರೆದಿದ್ದಾರೆ. ಭಾಳ ತ್ವರಿತವಾಗಿ ಕರೆದಿದ್ದಾರೆ, ಗೊತ್ತಿಲ್ಲ ಏನು ಕಾರಣ. ಎರಡೂ ಮಹತ್ವದ ಸಭೆ ಇರೋದು, ಅಷ್ಟೇ ಮಹತ್ವದ ಸಭೆ ಇದು ಹೌದು, ಅನಿವಾರ್ಯ. ಈಗ ನಾನು ಇಲ್ಲೇ ಕುಂತಂದ್ರೆ ಅಲ್ಲಿ ನಮಗೆ ಕ್ಷೇತ್ರಕ್ಕೆ, ಜಿಲ್ಲೆಗೆ ಏನಾಗಬೇಕಾಗಿದೆ ಕೆಲಸ ನನ್ನ ಪರವಾಗಿ ಕೇಳೋರು ಯಾರೂ ಇರೋಂಗಿಲ್ಲ. ಆ ಕಾರಣದಿಂದ ಅನಿವಾರ್ಯವಾಗಿ ಮನಸ್ಸಿಂದ ಅಲ್ಲಿ ಹೋಗಬೇಕಾಗಿದೆ. ದಯಮಾಡಿ ಎಲ್ಲ ಗೌರವಾನ್ವಿತ.